ಗುರುವಿಗಿಂತ ಅಧಿಕ ಬಂಧುಗಳು ಯಾರೂ ಇಲ್ಲ, ಗುರುವಿಲ್ಲದೆ ಮೋಕ್ಷ ಸಾಧ್ಯವಿಲ್ಲವೆಂದು ಹಿರೂರು ಶ್ರೀ ಅನ್ನದಾನೇಶ್ವರ ಮಠದ ಶ್ರೀ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ಗುರುವಾರ ಪಟ್ಟಣದ ಆಲಿಮಟ್ಟಿ ರಸ್ತೆಯ ವೀರಶೈವ ರುದ್ರಭೂಮಿಯಲ್ಲಿರುವ ಶ್ರೀ ಗಜದಂಡ ಶಿವಾಚಾರ್ಯರು ಹಾಗೂ ಲಿಂಗೈಕ್ಯ ಸದ್ಗುರು ಸದಾಶಿವ ಮಹಾರಾಜರ ಶ್ರೀಮಠದ ಅಂಗಳದಲ್ಲಿ ನಡೆದ ಎಂಟನೇ ವರ್ಷದ ಗುರುಪೂರ್ಣಿಮೆ ಗುರುವಂದನಾ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಕಾವಿ ತೊಟ್ಟವರೆಲ್ಲ ಸ್ವಾಮಿಗಳು ಆಗಲು ಸಾಧ್ಯವಿಲ್ಲ. ಜಾತಿಗೊಬ್ಬ ಗುರುವನ್ನ ಮಾಡಿದ್ದರಿಂದ ವೀರಶೈವ ಲಿಂಗಾಯತ ಧರ್ಮ ಹಾಳಾಗಿ ಹೋಯಿತು. ಜಾತಿಗೊಬ್ಬ ಗುರುವನ್ನ ಮಾಡಿದ್ದರಿಂದ ವೀರಶೈವ ಲಿಂಗಾಯತ ಧರ್ಮ ಹಾಳಾಗಿ ಹೋಯಿತು. ಜಾತಿಗೊಬ್ಬ ಗುರು ಮಾಡಿದವ ಜೈಲು ಸೇರಿದರೆ ಮೂರ್ನಾಲ್ಕು ಕಾವಿಧಾರಿಗಳು ಧರ್ಮವನ್ನ ಕೆಡಿಸಿದ್ದಾರೆ. ಅದರಲ್ಲಿ ಒಬ್ಬ ಜೈಲು ಸೇರಿದರೆ ಒಬ್ಬರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ, ಇನ್ನೊಬ್ಬರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ವೀರಶೈವ ಧರ್ಮವನ್ನ ಒಡೆದಾಳಲು ಕೆಲ ಕಾವಿಧಾರಿಗಳು ಮುಂದಾಗಿದ್ದಾರೆ. ಹೀಗಾಗಿ ಎಲ್ಲರ ಕಾಲನ್ನ ಮುಗಿಯಬೇಡಿ, ಗುರುವಿನ ಹಿನ್ನೆಲೆಯನ್ನ ಅರಿತು ಕಾಲನ್ನ ಮುಗಿಯಿರಿ ಎಂದು ಅವರು ಶಿಶುನಾಳ ಶರೀಫ ಸಜ್ಜಲಗೂಡ ಶರಣಮ್ಮ ಸಿದ್ದಾರೂಢರ ಗಜದಂಡ ಶಿವಾಚಾರ್ಯರ ಮಹಿಮೆ ವಿವರಿಸಿ ಗುರುವಾದವನು ದೇವರನ್ನ ತೋರಿಸಬಲ್ಲ ಎಂದರು.
ಮಾಡಿದ್ರು. ಗುರುವಿಗಿಂತ ಅಧಿಕ ಬಂಧುಗಳು ಜಗತ್ತಿನೊಳಗೆ ಯಾರ ಅದಾರೇನು? ಇಲ್ಲ, ಇಲ್ಲ. ಗುರುವೇ ನೀನು ಕಾರಣನಯ್ಯ ಭವಬಂಧನವ ಬಿಡಿಸಲು, ಗುರುವೇ ನೀನು ಕಾರಣನಯ್ಯ ಅಂಗತತ್ವವು ಹೋಗಿ ಲಿಂಗ ತತ್ವವಾಗಲು, ಗುರುವೇ ನೀನು ಕಾರಣನಯ್ಯ ಪದಾರ್ಥ ಹೋಗಿ ಪ್ರಸಾದವಾಗಲು, ಗುರುವೇ ನೀನು ಕಾರಣನಯ್ಯ ಅಜ್ಞಾನ ಹೋಗಿ ಸುಜ್ಞಾನಿಯನ್ನಾಗಿ ಕಾರಣೀಭೂತ. ಜಗತ್ತಿನೊಳಗೆ ಯಾರಿಗೂ ಗುರುವಿಲ್ಲದೆ ಮೋಕ್ಷ ಇಲ್ಲ. ಗುರುಗಳು ಬಹಳ ಜನ ಬಟ್ಟೆ ಹಾಕೊಂಡ ಯಾರು ಬಂದ್ರ ಎದ್ರ ತಿಪ್ಪ ನಾಯಿ ಕೊಡಿ ಎದ್ದಂಗ ಪುದು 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 ಕಾಲು ಅರ್ಹತೆ ಅದ. ಕಂಡ್ ಕಂಡಲ್ಲಿ ಹುಟ್ಟಿದು ಕಾವಿ ಹಾಕೊಂಡು ಅಡ್ಡಾಡುದು ಗುರುಗಳಾಗಕ್ ಬರಂಗಿಲ್ಲ. ಈಗ ಜಾತಿಗೊಬ್ಬರು ಮಾಡ್ಯಾರ. ಹಣೆ ಬರ ಏನಾಯ್ತು? ವೀರಶೈವ ಲಿಂಗಾಯತ ಧರ್ಮ ಎಷ್ಟು ಹದಗೆಟ್ಟು ಹೋಯ್ತಂದ್ರ ಜಾತಿಗೊಬ್ಬರು ತಯಾರು ಮಾಡಿ ಮಾಡಿ ರೊಕ್ಕ ಕೊಟ್ಟು ಇತಿಹಾಸದೊಳಗೆ ಉಳ್ಕೋಬೇಕು. ಮುಂದೆ ಕನ್ನಡ ಶಾಲ್ಯಾಗ ಯಾರು ಸಮಾಜ ಪರಿಚಯ ಪಾಠ ಸೋಷಿಯಲ್ ಸೈನ್ಸ್ ಓದೋರೊಳಗೆ ನಮ್ದೊಂದು ಪಾಠ ಬರ್ಲಿ ಅಂತ ಹುಚ್ಚು ಮುಂಡೆ ಮಗ ಹೋಗಿ ಜೈಲ್ನಾಗ ಕುಂತು ಬಿಡುಗಡೆ ಆಗ್ಯದೇನಿ ಇಲ್ಲಿ ನೋಡಿ. ನಾವು ಧರ್ಮ ಹದಗೆಡಿಸಿಬಿಟ್ಟು ಒಂದು ಮೂರ್ನಾಲ್ಕು ಕೂಡಿ ಈ ಕರ್ನಾಟಕದೊಳಗೆ ಎಷ್ಟು ಬೇಕು ಎಷ್ಟು ಸಾಧ್ಯವೋ ಅಷ್ಟು ಹದಗೆಡಿಸ್ಬಿಟ್ಟು ಒಂದು ಒಳಗ್ ಬೋಲ್ಟ್ ಹಾಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಸತ್ತು. ಒಂದು ಮುಂಜಾನೆ ಆರಕ್ಕೆ ಸತ್ತದ, ಒಂಬತ್ತುವರೆಗೆ ಹೆಣ ಹೊರಗೆ ತೆಗದ. ಒಂದ್ ಜೈಲ್ನಾಗ ಹೋಗಿ ಕೂತು, ಒಂದ್ ಆಕ್ಸಿಡೆಂಟ್ ಆಗಿ ಸತ್ತು, ಇನ್ನೂ ಹಂಗ ಸಾಯ್ತಾವ್. ಒಟ್ಟು ವೀರಶೈವ ಲಿಂಗಾಯತ ಧರ್ಮವನ್ನು ಒಡೆದು ಹಾಳಾಕ್ ನಿಂತು ಬಿಟ್ಟಾವ ಇವು ಕಾವಿ ಬಟ್ಟು ಕೆಲವು. ಅದಕ್ಕೆ ಯೋಗ್ಯತೆ ಏನದ ಅಂತವ್ರಿಗೆ ನಮಸ್ಕಾರ ಮಾಡ.
ಅದಕ್ಕಾಗಿ ಇದು ಗುರುಪೂರ್ಣಿಮೆ. ಉಜ್ಜಯಿನಿ ಪೀಠದ ಪರಂಪರೆಯಲ್ಲಿ ಬರುವಂತಹ ಭೂಪುರದ ಶಟಸ್ಥಲ ಬ್ರಹ್ಮ ಗಜದಂಡ ಶಿವಾಚಾರ್ಯರ ಪ್ರೀತಿಯ ಶಿಷ್ಯ ಯಾರು? ಸಿದ್ಧಾರೂಢ. ಹನ್ನೆರಡು ವರ್ಷ ಕುದುರೆ ಲದ್ದಿ ಬೆಳೆದಾನ. ಹನ್ನೆರಡು ವರ್ಷ ಕುದುರೆ ಲದ್ದಿ ಬೆಳೆದಿಂದ ಹದಿಮೂರನೇ ವರ್ಷಕ್ಕೆ ಬಿದ್ದಾಗ ಲಿಂಗ ಕಟ್ಟಿ ಮೋಕ್ಷ ಕೊಟ್ಟ ಸಿದ್ಧಾರೂಢರು. ಆಗ ಗುರು ಸೇವೆ ಮಾಡೋದ್ರಿಂದ ಜನ್ಮ ಸಾರ್ಥಕ ಆಗ್ತದೆ. ಸದಾಶಿವ ಮಹಾರಾಜರು ಕೂಡ ಗುರುಗಳ ಸೇವೆ ಮಾಡಿದ್ರು. ಅಂತಹ ಗುರುಗಳ ಸೇವೆಯನ್ನು ನೇಸರ್ಗಿ ಅಮ್ಮನವರು ಮಾಡಿದ್ದಾರೆ, ಬಹಳಷ್ಟು ಜನನೂ ಮಾಡಿದ್ದಾರೆ. ಈ ರುದ್ರಭೂಮಿಯೊಳಗ ಮುದ್ದೇಬಿಹಾಳ ನಗರಕ್ಕೆ ಎರಡು ಕಣ್ಣಿನ ಉಪಾಧಿಯಲ್ಲಿ ಒಂದು ಗಜದಂಡ ಶಿವಾಚಾರ್ಯರ ಗದ್ದಿಗೆ, ಒಂದು ಸದಾಶಿವ ಮಹಾರಾಜರ ಗದ್ದುಗೆ.
ಕಲಾಪೋಷಕ ಮಠ ಸಿದ್ದನಕೊಳ್ಳದ ಶಿವಕುಮಾರ ಮಹಾಸ್ವಾಮಿಗಳು ಮಾತನಾಡಿ, ಸ್ವಾಮಿಗಳು ಹಲವರಿದ್ದರೂ ಸ್ವಾಮಿತ್ವ ಪಡೆದವರೆಷ್ಟು? ಸ್ವಾಮಿಯಾಗುವುದು ಈಗ ಉದ್ಯಮವಾಗಿದೆ. ಹೀಗಾಗಿ ಸಿಕ್ಕ ಸಿಕ್ಕವರ ಕಾಲು ಮುಗಿಯುವುದನ್ನ ಮಾಡಬೇಡಿ. ಗುರು ಎಂದರೆ ತಂದೆ ತಾಯಿ, ಸಂಸ್ಕಾರ ನೀಡುವ ಪೂಜ್ಯರು, ಶಿಕ್ಷಕರು, ರೈತ ಹಾಗೂ ಸೈನಿಕರು. ದುಡಿಮೆಯಲ್ಲಿ ದೇವರನ್ನ ಕಾಣಿರಿ. ಭಕ್ತರಲ್ಲಿ ದೇವರನ್ನ ಕಾಣುವ ನಮ್ಮ ಮಠಕ್ಕೆ ಮುದ್ದೇಬಿಹಾಳದ ಜನತೆ ತಂದೆ ಸ್ವರೂಪದ ಪ್ರೀತಿಯನ್ನ ನೀಡಿದ್ದಾರೆ ಎಂದರು. ಈ ವೇಳೆ ಸರೂರು ಅಗತೀರ್ಥದ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ ಮಹಾಸ್ವಾಮಿಗಳು ಹಾಗೂ ಹಿರಿಯ ಸಾಹಿತಿ ಬಿಎಂ ಹಿರೇಮಠ್ ಸಹ ಮಾತನಾಡಿದರು.
ಬಹಳ ಪ್ರೀತಿ ವಾತ್ಸಲ್ಯ, ತಂದೆ ಸ್ವರೂಪ ಪ್ರೀತಿಯನ್ನು ತೋರಿಸಿದಂಥವ್ರು ಯಾರಾದ್ರೂ ಇದ್ರೆ ಅದು ಮುದ್ದೇಳ ಭಾಗ, ಮುದ್ದೇಬಿಹಾಳ ತಾಲೂಕಿನವ್ರು. ನಾನು ಹೇಳ್ತೀನಿ ಒಂದ್ ಮಾತು, ನಿಜಗುಣ ಶಿವಗಳು ಒಂದ್ ಮಾತು ಹೇಳಿದ್ರು, ಈಗ ಅಜ್ಜಾರು ಒಂದ್ ಮಾತು ಹೇಳಿದ್ರು, ಸ್ವಾಮಿಗಳು ಆದವ್ರು ಎಂತ ಇರ್ಬೇಕು. ಈಗ ಏನಾಗ್ಬಿಟ್ಟೈತೆ, ಸ್ವಾಮಿಗಳು ಅಂದ್ರೆ ಎಲ್ಲರೂ ಒಂದ್ ನಮೂನೆ ಸ್ವಾಮಿಗಳು ಹಾಕತ್ ಬಿಟ್ರಿ. ಅದಕ್ಕ ನಿಜಗುಣ ಶಿವಗಳು ಒಂದ್ ಮಾತು ಹೇಳ್ಯಾರ, ಸ್ವಾಮಿಗಳು ಹಲವರುಂಟು, ಸ್ವಾಮಿಗಳು ಹಲವರುಂಟು, ಸ್ವಾಮಿತ್ವವನ್ನು ಪಡೆದವರೆಷ್ಟಯ್ಯ ಅಂತ ಪ್ರಶ್ನೆ ಮಾಡ್ಯಾನ ನಿಜಗುಣ ಶಿವಯೋಗಿ. ಏನಾಗೈತೆ ಅಂದ್ರೆ ಸ್ವಾಮಿಗಳು ಈಗ ಏನಾಗ್ಬಿಡೈತಿ, ಒಂದ್ ನಮೂನೆ ಬಿಸ್ನೆಸ್ ಆಗ್ಬಿಡೈತಿ. ಏನೂ ಓದ್ಲಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಒಂದ ಒಂದ ಆಗೋದು, ಅದ ಸ್ವಾಮಿ ಆಗ್ಬಿಡುತ್ತೆ. ನೋಡಿ, ಲಿಂಬೆಹಣ್ಣು ದಾರ ಇಟ್ಕೊಂಡ್ ಕುಂತ್ ಬಿಟ್ರೆ ಬಿಸ್ನೆಸ್ ಆಗ್ಬಿಡ್ತದೆ. ಅಂತ ಮನೆ ಭಾಳ ಆಗೈತೆ. ಆದ್ರೆ ಸ್ವಾಮಿತ್ವವನ್ನು ಪಡೆದೈತಲ್ಲ, ಅದು ಬಹಳ ಇಂಪಾರ್ಟೆಂಟ್ ಐತೆ. ಹೀಗಾಗಿ ನೀವು ಕೂಡ ದಬ್ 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 ಖಾಲಿ ಬಿಡೋದು ಬಿಡ್ರಿ. ಅದನ್ನ ಮೊದಲು ಯಾವ ಮಾಡ್ತಾನವ, ಎಲ್ಲಿಂದ ಬಂದನ ಸ್ವಾಮಿ ಅನ್ನೋದು ತಿಳ್ಕೊಂಡು ನಮಸ್ಕಾರ ಮಾಡ್ರಿ. ನಿಮ್ಗೆ ಏನ್ರ ಹಂಗ ಅತಿ ಭಕ್ತಿ ಹೋಗಿತ್ತಂದ್ರೆ ಮನ್ಯಾಗ ತಂದೆ ತಾಯಿ ಮಾಡ್ರಿ, ಅವು ಹಡ್ದಿರ್ತಾವ ಅವ್ರಿಗೆ ಮಾಡ್ರಿ, ಆ ವ್ಯಕ್ತಿತ್ವವನ್ನು ಪಡ್ಕೋಬೇಕು. ಆಮೇಲೆ ಇನ್ನೊಮ್ಮೆ ಹೇಳ್ತಾನ, ಕಾವಿ ಲಾಂಛನಧಾರಿಗಳೆಷ್ಟೋ, ಕಾವಿ ಲಾಂಛನಧಾರಿಗಳೆಷ್ಟೋ, ಆದರೆ ವೈರಾಗ್ಯವನ್ನು ಪಡೆದವರೆಷ್ಟಯ್ಯ ಅಂತ ಕೇಳ್ತಾನೆ. ಕಾವಿ ಲಾಂಛನಧಾರಿ ಅಂದ್ರೆ ಈಗ ಎಷ್ಟೋ ಮಂದಿ ಅದೊಂದು ಬಿಸ್ನೆಸ್ ಆಗ್ಬಿಡೈತಿ. ಈಗ ನೋಡ್ರಿ, ಈಗ ಅಜ್ಜಾರ್ ಪಟ್ಟಕ್ಕಾಗ್ಯಾರ, ಇಂಥ ಸರ್ವಸಂಗ ಪರಿಸ್ಥಿತಿಗಳವರು ಅಂತವ್ರನ್ ಬಿಡ್ತೀವಿ. ಯಾರ್ಯಾರಿಗೆ ಯಾರ್ಯಾರು ಕ್ಯಾವಿ ಹಾಕೊಂಡು ದಬ್ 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 ಬಿದ್ದು ನಮಸ್ಕಾರ ಮಾಡಿ. ಜಗತ್ತಿನಲ್ಲಿ ಐದು ಜನ ಗುರುಗಳು ಅದಾರ. ಅದು ಬೇಕು, ಪೂಜೆ ಇಲ್ಲ ಅನ್ನಂಗಿಲ್ಲ. ಪೂಜೆ ನಮ್ಮ ಮನಸ್ಸಿಗೋಸ್ಕರ ಪೂಜೆ ಬೇಕು, ನಮ್ಮ ಒಂದು ಶಾಂತಿಗೋಸ್ಕರ ಪೂಜೆ ಬೇಕು. ಮನಸ್ಶಾಂತಿಗೆ ಪೂಜೆ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ.
ಆ ಪೂಜೆ ಏನಪ್ಪಾ ಅಂತಂದ್ರ ಮೆಂಟಲಿ ಫಿಟ್ ಮಾಡುತ್ತದ ಪೂಜೆ. ಆಮೇಲೆ ಫಿಸಿಕಲಿ ನಾವು ವರ್ಕ್ ಮಾಡಿದಾಗ ಮುಂದಿನ ಕೆಲಸಗಳಾಗ್ತಾವ. ದುಡಿಮೆಯಲ್ಲಿ ದೇವರನ್ನ ಕಾಣಬೇಕು ಅಂದಾಗ ಮಾತ್ರ ನೀವು ದೇವರ ಪೂಜೆ ಆಗ್ತೀರಿ. ದುಡಿಮೆಯಲ್ಲಿ ದೇವರನ್ನ ಕಾಣಿರಿ, ನಿಮ್ಮ ದುಡಿಮೆಯನ್ನ ಪೂಜಿಸ್ರಿ, ಅದನ್ನ ಬಿಡಂಗಿಲ್ಲ. ನೀವು ಬಾರ ಅಂಗಡಿ ಹೋಗ್ರಿ, ಬಾಟ್ಲಿ ಪೂಜಿಸ್ತೀರಿ ಬರೇ. ಮಠ ಭಕ್ತರಲ್ಲಿ ದೇವರನ್ನ ಕಾಣೋ ಮಠ. ಹೀಗಾಗಿ ದೇವರ ಕಡೆಯಿಂದ ನಾವು ಪೂಜೆ ಮಾಡಿಸ್ಕೊಳಂಗಿಲ್ಲ. ಭಕ್ತರೇ ದೇವರತಿ. ಯಾರಾದ್ರೂ ದೇವ್ರ ಕಡೆಯಿಂದ ಪಾದ ಪೂಜೆ ಮಾಡಿಸ್ಕೊಂತಾರ. ಹೀಗಾಗಿ ನಾವು ಎಂದೂ ಮಾಡಿಸ್ ಹನ್ನೆರಡು ವರ್ಷ ಸ್ವಾಮೀಜಿ ಆದ್ರೂ ಕೂಡ ಇವತ್ತಿಗೆ ಪಾದ ಪೂಜೆ ಮಾಡಿಸ್ಕೊಂಡಿಲ್ಲ.
ಗುರುವಿನ ಕೃಪೆ ಆಯ್ತು ಅಂದ್ರ ಮೂಕಂ ಕರೋತಿ ವಾಚಾಲಂ, ಮೂಕನಾಗಿರುವಂಥವನು ಮಾತಾಡಬಲ್ಲ. ಪಂಗುಂ ಲಂಘಯತೆ ಗಿರಿಂ, ಕುಂಟನಾಗಿರುವಂಥವನು, ಕಾಲಿಲ್ಲದಂಥವನು ಪರ್ವತವನ್ನ ಏರುವಲ್ಲ. ಏನು ಬೇಕು ಇವರಿಗೆ ಅಂದ್ರೆ ಯತ್ಕೃಪಾ ತಮಹಂ ಒಂದೇ, ಈತನ ಕೃಪೆ ಬೇಕು. ಯಾರ ಕೃಪೆ? ಸದ್ಗುರುವಿನ ಕೃಪೆ ಬೇಕು. ನಿಜವಾದ ಗುರುವಪ್ಪ ಅಂತಂದ್ರೆ ಪಾವನಾತ್ಮಕ ಶಂಭುಲಿಂಗವೇ ತಾನಾಗಿ ನಿಜ ಕೈವಲ್ಯ ವೀವನಿ ವಿಹಿತ ಗುರುವನು ಎಲ್ಲವನ್ನ ಬಿಡಿಸಿ, ಭವ ದುಃಖವನ್ನ ಬಿಡಿಸಿ ಮೋಕ್ಷದ ಸುಖವನ್ನು ಕೊಡುವಂಥವನು ಯಾವನದನ ಅವ ನಿಜವಾದ ಗುರು. ವಿಹಿತ ಗುರು ಅಂತಾರೆ, ಮೋಕ್ಷ ಗುರು ಅಂತಾರೆ, ಕೈವಲ್ಯ ದಾತ ಅಂತ ಕರೀತಾರೆ. ಅಂಥಪ್ಪ ಯಾರಾದರೂ ಇದ್ರ ಅವ ಗಜದಂಡ ಶಿವಯೋಗಿಗಳು, ಗಜದಂಡ ಶಿವಯೋಗಿಗಳು. ಸಿದ್ಧಾರೂಢರ ಭವದುಃಖವನ್ನು ನೀಗಿದಂತ ಮಹಾತ್ಮ ಭೂಪುರದೊಳಗ ಭೂಪುರದೊಳಗ ದೊರಕಿ ಎಲ್ಲ ಅದ್ಭುತವಾಗಿರುವಂತ ಶಕ್ತಿ ಸಾಮರ್ಥ್ಯವನ್ನ ಸಿದ್ಧಾರೂಢರಿಗೆ ಅರ್ಪಣೆಯನ್ನ ಮಾಡ್ತಾರೆ. ನಿಮಗೆ.
ಇದೆಯಲ್ಲ ಸೇವಾ ಮಂಡಳಿ, ಸೇವಾ ಮಂಡಳಿ ಏನಿದೆಯಲ್ಲ, ನಿಜವಾಗಿಯೂ ಧನ್ಯರು ನೀವು. ಎಂಟು ವರ್ಷಗಳ ಕಾಲ ಇದನ್ನು ನಡೆಸ್ಕೊಂಡು ಬರ್ತೀರಿ, ನನಗೆ ಗೊತ್ತಿದೆ. ಇದು ರುದ್ರಭೂಮಿ, ಇದು ರುದ್ರಭೂಮಿ. ಇಲ್ಲಿ ಯಾರು ಬರ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಇಲ್ಲಿ ಶವಗಳನ್ನ ಹೂತಿದ್ರು. ಶವಗಳು ಕಾಂಪಿಟಿಷನ್ ಮೇಲೆ ಶವಗಳನ್ನ ಹೂಡ್ತಿದ್ರು. ಇದನ್ನ ನಾವು ಕಣ್ಣಾರೆ ಕಂಡೀವಿ. ಶೃಂಗಾರಗೌಡರು ನಾವು ನಿಂತು ನೋಡ್ತಿದ್ವಿ, ಏನಪ್ಪ ಇದೆಲ್ಲ ಹೇಗಾಗಿ ಹೋಗ್ಬಿಟ್ಟಿದೆ ಎಲ್ಲ ಅಂತ ಹೇಳಿ. ಸದಾಶಿವ ಸ್ವಾಮಿಗಳು ಅಂತಿದ್ರು, ಯಪ್ಪ ನೀವ್ಯಾಕೆ ಇಷ್ಟು ವಿಚಾರ ಮಾಡ್ತೀರಪ್ಪ, ಆ, ರುದ್ರ ರುದ್ರ ಶಿವ ಇರೋದು ರುದ್ರಭೂಮಿಯಲ್ಲೇ ಇರ್ತಾನೆಪ್ಪ, ರುದ್ರಭೂಮಿಯಲ್ಲೇ ಶಿವ ಇರ್ತಾನ, ಇದು ನಾಳೆ ಒಂದಿನ ಕೈಲಾಸದ ಮಟ್ಟಕ್ಕೆ ಇದು ಏರ್ತದ, ನೀವ್ಯಾಕೆ ಚಿಂತೆ ಮಾಡ್ತೀರಿ? ಅವರು ಶವ ಉಳ್ಳಿ, ಇನ್ನೊಂದು ಉಳ್ಳಿ, ಮತ್ತೊಂದು ಉಳ್ಳಿ, ಇದು ಕೈಲಾಸನೇ ಅಂತ ಹೇಳಿ ಅವರು ಮಾತಾಡ್ತಿದ್ರು. ಎಷ್ಟೋ ವಿರೋಧಗಳು ಬಂದವು, ಸಾಕಷ್ಟು ವಿರೋಧಗಳಿದ್ದು. ಅಂಥ ಸಂದರ್ಭದಲ್ಲಿ ಕೂಡ ಇದೊಂದು ಪುಣ್ಯಕ್ಷೇತ್ರವನ್ನು ಮಾಡುವಂಥ ಎಲ್ಲರಿಗೂ ಎಲ್ಲರಿಗೂ ನಿಜವಾಗಿ ಹೇಳ್ತೇನೆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ನೀವು ಒಂದು ರೀತಿಯ ಧನ್ಯರು ಅಂತ.
ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಶ್ರೀ ಸಿದ್ಧಾರೂಢರಿಗೆ ದೀಕ್ಷೆಯನ್ನು ನೀಡಿದ ಶ್ರೀ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತುಗದ್ದೆಗೆ ಮುದ್ದೇಬಿಹಾಳ ವೀರಶೈವ ರುದ್ರಭೂಮಿಯಲ್ಲಿದೆ. ಇದೀಗ ಟಿ ವಿಜಯ ಭಾಸ್ಕರ್ ಹಾಗೂ ಎಲ್ಲ ಭಕ್ತವೃಂದದ ಭಕ್ತಿಯ ಫಲವಾಗಿ ಗಜದಂಡ ಶಿವಾಚಾರ್ಯ ಮಠ ಹಾಗೂ ಸದ್ಗುರು ಸದಾಶಿವ ಮಹಾರಾಜರ ಮಠ ಸಿದ್ಧವಾಗಿದೆ.
ಪ್ರತಿ ಗುರುಪೂರ್ಣಿಮೆಯಂದು ಉಭಯ ಶ್ರೀಗಳ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತದೆ. ಅದರಂತೆ ಈ ವರ್ಷವೂ ಉಭಯ ಶ್ರೀಗಳ ಕರ್ತುಗದ್ದಿಗೆಗಳಿಗೆ ಮಹಾರುದ್ರಾಭಿಷೇಕ, ವಿಶೇಷ ಪೂಜೆಯನ್ನು ಸಲ್ಲಿಸಿ ಪಟ್ಟಣದ ಕಿಲ್ಲಾಗಲ್ಲಿಯ ಶ್ರೀ ಕಾಳಕದೇವಿ ಮಂದಿರದಿಂದ ಗಂಗಾಸ್ಥಳ ಉಭಯ ಪೂಜ್ಯರ ಭಾವಚಿತ್ರದ ಭವ್ಯ ಮೆರವಣಿಗೆ ಪೂರ್ಣ ಕುಂಭದೊಂದಿಗೆ ನಡೆಯಿತು. ವೇದಿಕೆಯ ಮೇಲೆ ಕಣ್ಣೂರು ಸಿದ್ದಲಿಂಗೇಶ್ವರ ಮಠದ ಶ್ರೀ ಶ್ರೀ ಚಂದ್ರಶೇಖರ ಮಹಾರಾಜರು, ಜಮ್ಮಲ್ದಿನಿಯ ಸಿದ್ದರಾಮದೇವರು, ಕೋಳೂರಿನ ಸಂತೋಷ ಶಾಸ್ತ್ರಿಗಳು, ನೇಸರಲಿಗಿಯ ಸುಶೀಲಮ್ಮ ಶರಣೆಯರು ಆಸೀನರಾಗಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ಕಸಪಾ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗುರುವಂದನಾ ಕಾರ್ಯಕ್ರಮ ರೂವಾರಿ ವಿಜಯ ಭಾಸ್ಕರ್ ತುಮಲ ಹಾಗೂ ಅಶೋಕ್ ಮನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆಯ ಸದಸ್ಯ ಅಶೋಕ್ ವನಹಳ್ಳಿ, ಮಹಂತೇಶ್ ಬುದಿಹಾಳ್ಮಠ್, ಅಂಬರೀಶ್ ಗುಳಿ, ಅಶೋಕ್ ಚಟ್ಟೇರ್, ಬಸಲಿಂಗಪ್ಪ ರಕ್ಕಸಗಿ, ಎಂಬಿ ನಾವದಗಿ, ರಾಮು ಲಮಾಣಿ, ಈರಯ್ಯ ಹಿರೇಮಠ, ಮುತ್ತು ತಾಳಿಕೋಟಿ, ಬಾಬು ಚವಾನ್, ಶಿವಾನಂದ್ ಬುಡ್ಡರ್, ನಾಗಪ್ಪ ವಡ್ಡರ್, ಅರ್ಚಕ ಮಂಜುನಾಥ್ ಹಿರೇಮಠ, ಬಿಬಿ ಪಾಟೀಲ್, ಪರಶುರಾಮ್ ನಾಲ್ತೋಡ್ ಸೇರಿದಂತೆ ಮುದ್ದೇಬಿಹಾಳ, ನಾಗರಾಳ, ಹಂಡ್ರಗಲ್ಲ, ಜಟ್ಟಗಿ, ಜಾಯವಾಡಗಿ ಮುಂತಾದ ಗ್ರಾಮಗಳ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ಪರಶುರಾಮ್ ನಾಗರಭಟ್ಟ ಸ್ವಾಗತಿಸಿದರೆ ಸಂಗಮೇಶ್ ಶಿವನಗಿ ಬಳಗ ಪ್ರಾರ್ಥಿಸಿ ಸಂಗೀತ ಸೇವೆಯನ್ನ ನೀಡಿದರು. ಶಕ ಎಂಸಿ ಕಬಾಡೆ ನಿರೂಪಿಸಿ ವಂದಿಸಿದರು.